ರೈತರಾಗಿದ್ರೆ ಅಂದರೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳಿ. ಯಾಕಂದರೆ ಬರಗಾಲದ ಹಿನ್ನೆಲೆಯಲ್ಲಿ ಸರ್ಕಾರ ಕೃಷಿ ಭಾಗ್ಯ ಯೋಜನೆಯಡಿ ರೈತರಿಗೆ ನೀರಾವರಿ ವ್ಯವಸ್ಥೆ ಕಲ್ಪಿಸಲಿಕ್ಕೆ ಸುಮಾರಷ್ಟು ರೀತಿಯಾದಂಥ ಯೋಜನಾ ಘಟಕಗಳಿಗೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯನ್ನು ಕೊಡ್ತಾ ಇದೆ. ಕ್ಷೇತ್ರ ಬದು ನಿರ್ಮಾಣ ಅಂದರೆ ರೈತರ ಜಮೀನಲ್ಲಿ ಬಿದ್ದ ನೀರು ಪೋಲಾಗಬಾರ್ದು, ಅದೇ ಕೃಷಿ ಭೂಮಿಯಲ್ಲೇ ಇಂಗಬೇಕು ಅಂತ ಕೃಷಿ ಹೊಂಡ ಸಂಗ್ರಹ ಮಾಡಲಿಕ್ಕೆ ಹಾಗೂ ಅಲ್ಲಿ ಮಳೆ ನೀರು ಸಂಗ್ರಹಣೆ ಮಾಡಲಿಕ್ಕೆ ಎಷ್ಟು ಮೀಟರ್ ಬೇಕು, twelve into twelve, fifteen into fifteen, ಇದು ಮಣ್ಣನ್ನು ಕೂಡ ಅವಲಂಬಿಸುತ್ತೆ ಯಾವ ಮಣ್ಣು ಅಂತ. ನೀವೇ ತಯಾರಿ ಮಾಡ್ತೀರಾ ಅಂತಂದರೆ ಸುಮಾರಷ್ಟು ಹಣ ಖರ್ಚಾಗುತ್ತೆ. ಇಲ್ಲಿ ಸರ್ಕಾರ ತೊಂಬತ್ತು percent S C S T ಅವರಿಗೆ, ಉಳಿದವರಿಗೆ ಎಂಬತ್ತು ಪರ್ಸೆಂಟ್ ಸಹಾಯಧನ ಕೂಡ ಕೊಡ್ತಾ ಇದೆ, ಉಪಯೋಗಿಸ್ಕೊಳ್ಳಿ. ಇದರ ಒಂದು ಸುತ್ತೋಲೆ ಕೂಡ ಸರ್ಕಾರದ ಸುತ್ತೋಲೆ ನೀವೀಗ ಅಧಿಕೃತವಾಗಿ ನೋಡ್ತಾ ಇರುವಂಥದ್ದು. ಅಂಡ್ ಕೃಷಿ ಹೊಂಡದ ಸುತ್ತ ತಂತಿ ಬೇಲಿ ಹಾಕಿಸ್ಲಿಕ್ಕಾಗಿರ್ಬೋದು, ಅಂದರೆ ಪಂಪ್ ಸೆಟ್ಟನ್ನು ಎತ್ತಲಿಕ್ಕೆ ಹಾಗೂ ಕೃಷಿ ನೀರನ್ನ ಹಾಯಿಸ್ಲಿಕ್ಕೆ ತುಂತುರು ನೀರಾವರಿ ಅಂದರೆ ಅದು ಹೊಂಡದಲ್ಲಿ ಸಂಗ್ರಹಣೆಯಾದ ಮಳೆ ನೀರನ್ನು ಅವಶ್ಯಕತೆ ಇದ್ದಾಗ ಬೆಳೆಗಳಿಗೆ ಬಳಸ್ಕೊಳ್ಳಿಕ್ಕೆ ಸೂಕ್ಷ್ಮ ನೀರಾವರಿ ಘಟಕಗಳ ಪರಿಕರಗಳನ್ನು ಸಬ್ಸಿಡಿಯಲ್ಲಿ ಕೂಡ ವಿತರಣೆ ಮಾಡಲಾಗುತ್ತೆ. ಇದಕ್ಕೆಲ್ಲ ಅಪ್ಲಿಕೇಶನ್ಸ್ ಹಾಕ್ಲಿಕ್ಕೆ ನೂರ ಆರು ಏನು ತಾಲೂಕುಗಳನ್ನು ಮಾಡಿದ್ದಾರೆ. ಸೊ ಅವರು ಅಂದರೆ ಬಾಗಲಕೋಟೆ, ಬೆಂಗಳೂರು ಗ್ರಾಮಾಂತರ, ಸೊ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಲ್ಲ, ಇಷ್ಟು ಡಿಸ್ಟಿಕ್ನಲ್ಲಿರುವಂಥ ಆಯ್ದ ತಾಲೂಕುಗಳಿಗೆ ಅವಕಾಶ ಇರುವಂಥದ್ದು. ಬೇಕಾಗುವ ಡಾಕ್ಯುಮೆಂಟ್ಸ್ ಅಂತಂದರೆ ಇದನ್ನು ಅಪ್ಲಿಕೇಶನ್ ಫಾರಮ್ ಬೇಕು, ನಿಮ್ಮ photo, F I D number, Aadhaar card, bank passbook, ಪಹಣಿ ಬೇಕಾಗುತ್ತೆ, ಕ್ಯಾಸ್ಟ್ ಸರ್ಟಿಫಿಕೇಟು. ಇದಕ್ಕೆ ಅಪ್ಲೈ ಮಾಡಲಿಕ್ಕೆ ನೀವು ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿನೇ ನೀವು ಅಪ್ಲೈ ಮಾಡಬೇಕು. ನಿಮ್ಮ ನಿಮ್ಮ ಊರಲ್ಲಿ ತಾಲೂಕು ಹೋಬಳಿಯಲ್ಲಿ ಇರುವಂಥ ರೈತ ಸಂಪರ್ಕ ಕೇಂದ್ರಗಳನ್ನು ಕೇಳಿ, ಖಂಡಿತವಾಗ್ಲೂ ಅವ್ರು ನಿಮಗೆ ಅಪ್ಲೈನ ಮಾಡಿ ಕೊಡ್ತಾರೆ. Thank you.